ಕೃಷಿ ಹಾಗೂ ಬಹುಗ್ರಾಮ ಕುಡಿಯುವ ನೀರಿನ ಅಂತರ್ಜಲ ಮಟ್ಟ ವೃದ್ಧಿಸುವ ಆಶಯದೊಂದಿಗೆ ಹಾಗೂ ಮಂಗಳೂರು ತಾಲೂಕಿನ ಕುಪ್ಪೆಪದವು, ದೊಡ್ಡಳಿಕೆ ಮತ್ತು ಬಂಟ್ವಾಳ ತಾಲೂಕಿನ ಮಧ್ಯ ರಸ್ತೆ ಸಂಪರ್ಕ ಹೊಂದಿರುವ ಫಲ್ಗುಣಿ ನದಿಗೆ ಅಡ್ಡವಾಗಿ ನಿರ್ಮಿಸಲಾದ ಕರ್ಪೆ ದೊಡ್ಡಳಿಕೆ ಬೃಹತ್ ಅಣೆಕಟ್ಟು ಸುಮಾರು ಮೂವತ್ತಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಈ ರಸ್ತೆ ಮಂಗಳೂರು ಮತ್ತು ಬಂಟ್ವಾಳ ತಾಲೂಕುಗಳನ್ನ ಬೆಸೆಯುವ ರಸ್ತೆಗಳಾಗಿದ್ದು, ಈ ಅಣೆಕಟ್ಟಿನ ಎರಡೂ ಭಾಗದಲ್ಲಿರುವ ಕಚ್ಚಾ ರಸ್ತೆಗಳನ್ನ ಡಾಮರೀಕರಣಗೊಳಿಸಿದರೆ ಬಜ್ಪೆ ಏರ್ಪೋರ್ಟ್ ಮತ್ತು ಕಟೀಲು ದೇವಸ್ಥಾನಕ್ಕೆ ಭೇಟಿ ನೀಡುವ ಬೆಳ್ತಂಗಡಿ, ವೇಣೂರು, ಪುಂಜಾಲಕಟ್ಟೆ ಮತ್ತು ವಾಮದ ಪದವು ಸುತ್ತಲಿನ ಜನರಿಗೆ ಅತಿ ಹತ್ತಿರದ ರಸ್ತೆ ಸಂಪರ್ಕವಾಗಲಿದೆ. ನದಿ ತಳಮಟ್ಟದಿಂದ ಇಪ್ಪತ್ತೈದು ಮೀಟರ್ ಎತ್ತರದ ಐವತ್ತೊಂದು ಪಿಲ್ಲರ್ಗಳನ್ನು ಹೊಂದಿರುವ ಅಣೆಕಟ್ಟಿನ ಮೇಲ್ಭಾಗದಲ್ಲಿ ಐದು ಪಾಯಿಂಟ್ ಐವತ್ತು ಮೀಟರ್ ಅಗಲದ ರಸ್ತೆ ನಿರ್ಮಾಣ ಮಾಡಲಾಗಿದೆ. ಈ ರಸ್ತೆಯಲ್ಲಿ ಲಘು ವಾಹನಗಳು ಸಂಚಾರ ನಡೆಸಬಹುದು. ಇನ್ನು ನದಿಯ ಎರಡು ಭಾಗದ ಜನರಿಗೆ ಸಂಪರ್ಕ ಸುಲಭವಾಗಲಿ ಎಂಬ ಉದ್ದೇಶದಿಂದ ಅಣೆಕಟ್ಟಿನ ಮೇಲೆ ರಸ್ತೆ ನಿರ್ಮಾಣ ಮಾಡಲಾಗಿದೆ. ಅಣೆಕಟ್ಟಿನ ಎರಡು ಭಾಗದ ಸಂಪರ್ಕ ರಸ್ತೆಗಳನ್ನ ವಾಹನ ಸಂಚಾರಕ್ಕೆ ಯೋಗ್ಯವಾಗಿರಿಸುವುದು ಸಂಬಂಧಪಟ್ಟ ಇಲಾಖೆಗೆ ಬಿಟ್ಟಿದ್ದು ಎಂದು ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆಯ ಸಹಾಯಕ ಇಂಜಿನಿಯರ್ ಶಿವಪ್ರಸನ್ನ ಹೇಳಿದ್ದಾರೆ. ಅಣೆಕಟ್ಟಿನ ಕರ್ಪೆ ಭಾಗದಲ್ಲಿ ಅಂದಾಜು ಇನ್ನೂರೈವತ್ತರಿಂದ ಮುನ್ನೂರು ಮೀಟರ್ ಕಚ್ಚಾ ರಸ್ತೆ ಇದ್ದು, ಈ ರಸ್ತೆಯನ್ನ ಡಾಮರೀಕರಣಗೊಳಿಸಿದರೆ ಸಿದ್ದಕಟ್ಟೆಯನ್ನ ಕೂಡ ಸಂಪರ್ಕಿಸುತ್ತದೆ. ಇಲ್ಲಿಂದ ವೇಣೂರು ಮತ್ತು ಪುಂಜಾಲ್ಕಟ್ಟೆ ಮೂಲಕ ಬೆಳ್ತಂಗಡಿಗೆ ಹತ್ತಿರದ ಸಂಪರ್ಕವಾಗಲಿದೆ. ಅಣೆಕಟ್ಟಿನ ಕುಪ್ಪೆ ಪದವು ಭಾಗದಲ್ಲಿ ಅಂದಾಜು ಒಂದು ಕಿಲೋಮೀಟರ್ ರಸ್ತೆಯನ್ನ ಡಾಮರೀಕರಣಗೊಳಿಸಿದರೆ ಕುಪ್ಪೆಪದವು, ಎಡಪದವು, ಗುರುಪುರ, ಕೈಕಂಬ ಮೂಲಕ ಬಜಪೆ ವಿಮಾನ ನಿಲ್ದಾಣ ಹಾಗೂ ಕಟೀಲು ಕ್ಷೇತ್ರಕ್ಕೆ ಹತ್ತಿರದ ಮಾರ್ಗವಾಗಲಿದೆ. ಅಲ್ಲದೆ ಗಂಜಿಮಠ, ಇರುವೈಲ್, ಮುಚ್ಚೂರು ಮತ್ತಿತರ ಪ್ರದೇಶಕ್ಕೂ ಬಂಟ್ವಾಳ, ಸಿದ್ದಕಟ್ಟೆ, ಬೆಳ್ತಂಗಡಿ, ವೇಣೂರು, ಪುಂಜಾಲಕಟ್ಟೆಗೆ ಹತ್ತಿರದ ಮಾರ್ಗವಾಗಲಿದ್ದು, ಜನರ ಪ್ರಯಾಣದ ಸಮಯ ಮತ್ತು ಖರ್ಚು ಕಡಿಮೆಯಾಗಲಿದೆ. ಕರ್ಪೆ ಭಾಗದ ರಸ್ತೆ ಖಾಸಗಿ ಜಾಗದಲ್ಲಿದ್ದು, ಸಾರ್ವಜನಿಕರಿಗೆ ಪ್ರಯೋಜನವಾಗುವುದಾದರೆ ರಸ್ತೆ ನಿರ್ಮಾಣಕ್ಕೆ ನಮ್ಮಿಂದ ಯಾವುದೇ ಆಕ್ಷೇಪ ಇಲ್ಲ ಎಂದು ಜಾಗದ ಮಾಲೀಕ ಶಶಿಧರ್ ಪ್ರಭು ಹೇಳುತ್ತಾರೆ.
ಬಂಟ್ವಾಳ ಮತ್ತು ಮಂಗಳೂರು ಉತ್ತರದ ಶಾಸಕರು ಮನಸ್ಸು ಮಾಡಿದರೆ ಒಂದೂವರೆ ಕಿಲೋಮೀಟರ್ ರಸ್ತೆಗೆ ಡಾಮರೀಕರಣ ಮಾಡಿಸುವುದು ದೊಡ್ಡ ವಿಷಯವೇನಲ್ಲ. ಜೊತೆಗೆ ಸಂಬಂಧಪಟ್ಟ ಇಲಾಖೆಗಳು ಮನಸ್ಸು ಮಾಡಬೇಕು. ಮಳೆಗಾಲದಲ್ಲಿ ಈ ರಸ್ತೆ ಕೆಸರುಮಯವಾಗಿ ವಾಹನ ಸಂಚಾರಕ್ಕೆ ಅಸಾಧ್ಯವಾಗಿದೆ. ಮಳೆಗಾಲ ಹೊರತುಪಡಿಸಿ ಉಳಿದಂತೆ ಈಗಾಗಲೇ ಈ ರಸ್ತೆಯನ್ನ ವಾಹನ ಸವಾರರು ಬಳಸುತ್ತಿದ್ದಾರೆ. ಡಾಮರೀಕರಣಗೊಂಡರೆ ಮಳೆಗಾಲದಲ್ಲೂ ಕೂಡ ಈ ರಸ್ತೆಯಲ್ಲಿ ವಾಹನ ಸಂಚಾರ ಸಾಧ್ಯವಾಗಲಿದೆ. ಅಣೆಕಟ್ಟು ನಿರ್ಮಾಣದ ಬಳಿಕ ಗುತ್ತಿಗೆದಾರ ಸಂಸ್ಥೆಯವರು ಕಚ್ಚಾ ಸಂಪರ್ಕ ರಸ್ತೆಗೆ ಗೇಟು ಅಳವಡಿಸಿ ಬೀಗ ಹಾಕಿದ್ದರು. ಗೇಟು ಹಾಕಿ ವಾಹನ ಸಂಚಾರಕ್ಕೆ ಅಡ್ಡಿಪಡಿಸಿದ್ದಾರೆ ಎಂದು ನನ್ನ ವಿರುದ್ಧವೇ.